ಆ್ಯಸ್ ಈಗ ನಿಖಿಲ್ ಅವ್ರು ಹೇಳ್ದಾಗೇನೆ ಕುಮಾರಸ್ವಾಮಿ ಸಾಹೇಬ್ರಿಗೆ ಲೈಕ್ ಮೂರು ಸತಿ ವಾಲ್ ರಿಪ್ಲೇಸ್ಮೆಂಟ್ ಆಗಿದೆ. ಅವ್ರ ವಾಲ್ ರಿಪ್ಲೇಸ್ಮೆಂಟ್ ಆಗಿರೋದ್ರಿಂದ ಅವ್ರಿಗೆ ಸಹಜವಾಗಿ ಲೈಕ್ ಏನೋ ಬ್ಲಡ್ ಥಿನ್ನರ್ಸ್ ಅಂತ ಹೇಳ್ತೀವಿ, ಅದನ್ನು ಕೊಡ್ತಾ ಇರ್ತೀವಿ. ಸೊ ಈ ಬ್ಲಡ್ ಥಿನ್ನರ್ಸ್ ತೊಗೊಳೋದ್ರಿಂದ ಒಂದು ಸ್ವಲ್ಪ ಲೈಕ್ ಏನೋ ಅವ್ರಿಗೆ ಮೂಗು ಮುಖಾಂತರ ಲೈಕ್ ಏನೋ ಒಂದೆರಡು ಡ್ರಾಪ್ ಬ್ಲಡ್ ಬಂದಿರುತ್ತೆ. ಅದನ್ನು ಇಲ್ಲಿಗೆ ಬಂದಾಗ ನೋಡಿದಾಗ ಅದು ರಕ್ತ ನಿಂತೋಗಿರುತ್ತೆ. ಹಾಗಾಗಿ ನಿಂತೋಗಿರೋದ್ರಿಂದ ಏನೂ ಆತಂಕ ಪಡೋ ಅಂಥದ್ದೇನಿಲ್ಲ. ಜೊತೆ ಜೊತೆಗೆ ಅವ್ರದ್ದು ರೊಟೀನಾಗಿ ಒಂದು ಸತಿ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ಹೇಗಿದೆ, ರಕ್ತ ಹೆಪ್ಪು ಕಟ್ಕೊಳೋ ಶಕ್ತಿ ಹೇಗಿದೆ, ಬಿ ಪಿ ಚೆನ್ನಾಗಿ ಕಂಟ್ರೋಲ್ ಆಗಿದೆಯೋ ಇಲ್ವೋ, ಹಾರ್ಟ್ ಎಕೋ ಹೇಗಿದೆ, ಅದನ್ನೆಲ್ಲ ರೊಟೀನಾಗಿ ಪರೀಕ್ಷೆ ಮಾಡಿ ಸರ್ ಸಾಹೇಬರು ಮನೆಗೆ ಹೋಗ್ತಾರೆ.
ಎಸ್, ಬೇರೆ ಏನು ಅಂದರೆ ಈಗ ಇಲ್ಲೇ ಇರಬೇಕಾ ಅಥವಾ ಡಿಸ್ಚಾರ್ಜ್ ಆಗ
Thank you. ಏನು ಏನು ತೊಂದರೆ ಇಲ್ಲ ಸರ್, ಏನು ಏನಿಲ್ಲ, ಸಹಜವಾಗಿದ್ದಾರೆ ಅವರು, ಸಹಜವಾಗಿದ್ದಾರೆ.
ಏ ಏನು ಏನಿಲ್ಲಣ್ಣ, ಏನಿಲ್ಲ.
ಅವ್ರದ್ದು ಏನು ರೊಟೀನ್ ನಡೆಯುತ್ತೆ ಅದೇ ಥರ ನಡೆಯುತ್ತೆ. ನಿಖಿಲ್ ಅವರು ಹೇಳ್ದಾಗೆ ಏನಾದರೂ ಬೆಳಗ್ಗೆ ಶೆಡ್ಯೂಲ್ ಒಂದು ಸ್ವಲ್ಪ ಒಂದೆರಡು ಗಂಟೆ ಲೇಟ್ ಮಾಡ್ಕೋಬೋದು, ಅಷ್ಟು ಬಿಟ್ಬಿಟ್ರೆ ಅವ್ರದ್ದು ದಿನನಿತ್ಯ ಸರಿ
ಸರ್, ಈಗ
ಸರ್, ಈ ಈ-
ಸಹಜವಾಗಿರುತ್ತೆ.
ಡಿಸ್ಚಾರ್ಜ್ ಯಾವಾಗ? ಇವತ್ತೇ ರಾತ್ರಿನೇ ಆಗುತ್ತಾ ಹೇಗೆ?
ಸರ್, ಅಡ್ಮಿಷನ್ ಏನು ಮಾಡ್ಕೊಂಡಿಲ್ಲ ಸಾಹೇಬ್ರನ್ನ. ಸಾಹೇಬ್ರು ಲೈಕ್ ಏನೋ ರುಟೀನ್ ಚೆಕಪ್ಪಿಗೆ ಬಂದಿದ್ದಾರೆ. ಈಗ ಈಗ ಮೂಗಲ್ಲಿ ಎರಡು ಡ್ರಾಪ್ ರಕ್ತ ಬಿತ್ತು ಅಂದಾಗ ಯಾರಿಗೇ ಆಗಲಿ ಸಹಜವಾಗಿ ಆತಂಕ ಕಾದೇ ಆಗುತ್ತೆ. ಹಾಗಾಗಿ ಏನಾಗಿದೆ ನೋಡ್ಕೊಂಡು ಹೋಗೋಣ, ಚೆಕ್ ಮಾಡಿಸ್ಕೊಂಡು ಹೋಗೋಣ, ಯಾಕೆಂದರೆ ಹಾಗಾಗಿ ಬಂದಿದ್ದಾರೆ.
ಸರ್, ಈ ತರ ಅಂದ್ರೆ ಹೊರ- ಒತ್ತಡ ಜಾಸ್ತಿ ಆದಾಗ ಬರುತ್ತಾ ಅಥವಾ?
ಸಿ ಎಲ್ಲರಿಗೂ ಸಹಜವಾಗಿ ಅದನ್ನೇ ನಾವು ನಿಮ್ಮೆಲ್ಲರ ಮು ನಿಮ್ಮೆಲ್ಲರ ಮುಖಾಂತರ ಹೇಳ್ಕೊಳೋದಿಷ್ಟೇ, ಆರೋಗ್ಯಕ್ಕೆ ಪ್ರಾತಿನಿಧ್ಯ ಕೊಡಬೇಕು, ಅದನ್ನು ಅವ್ರಿಗೂ ಗೊತ್ತಿದೆ, ಅವರು ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ. ಬಟ್ ಎಲ್ಲವುದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು.
ಈ ತಿನ್ನರ್ ಅಂದರೆ ಟ್ಯಾಬ್ಲೆಟು ಬ್ಲಡ್ ತಿನ್ನರ್ ತಿನ್ನಾಗಲಿಕ್ಕೆ ಹೋಗ್ತಿರಲ್ಲ ಸರ್, ಅದೇನು?
ಈಗ ಏನಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಲೈಕ್ ಏನೋ ಸಾಹೇಬ್ರಿಗೆ ಮುಂಚೆ ಒಂದು ಸತಿ ಸ್ಟ್ರೋಕ್ ಆಗಿತ್ತು. ಆಮೇಲಿಂದ ನಾವು ವ್ಯಾಲ್ ರಿಪ್ಲೇಸ್ಮೆಂಟ್ ಆದಾಗ ಅದಕ್ಕೆ ಸ್ಟ್ರೋಕ್ಗೆ ಜಾಸ್ತಿ ರಿಸ್ಕ್ ಜಾಸ್ತಿ ಇರುತ್ತೆ. ರಿಸ್ಕು ಮತ್ತು ಬೆನಿಫಿಟ್ನ ವೆಯ್ ಮಾಡಿದಾಗ ನಾವು ಬ್ಲಡ್ ಥಿನ್ನರ್ಸ್ನ ಇಟ್ಕೊಂಡೇ ಇರಬೇಕಾಗುತ್ತೆ, ಕೊಡಲೇಬೇಕಾಗುತ್ತೆ. Okay, thank you.